Welcome to my channel. ಮನೆಯಲ್ಲಿ ಅಕ್ಕಿಗೆ ಬೇಗ ಹುಳ ಬೀಳುತ್ತೆ, ಕಪ್ಪು ಹುಳ. ಇದನ್ನು ಯಾವ ಥರ ಕ್ಲೀನ್ ಮಾಡೋದಂತ ನೋಡೋಣ. ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಇವಾಗ ನಾನು ತೋರಿಸ್ತಾ ಇದ್ದೀನಿ ಅಕ್ಕಿ ತೆಗೆದು ಇದರಲ್ಲಿ ಜಾಸ್ತಿ ಕಪ್ಪು ಹುಳ ಚಿಕ್ಕ ಚಿಕ್ಕದಾಗಿದೆ, ಕಾಣ್ತಿಲ್ಲ, ಅದೇ ಚಿಕ್ಕ ಚಿಕ್ಕದಾಗಿ ತುಂಬ ಇದೆ. ಇವಾಗ ಏನು ಮಾಡಬೇಕಪ್ಪ ಅಂದರೆ ಒಂದು ಮೂರು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ಫಸ್ಟು ಬಿಡಿಸ್ಕೊಂಬಿಡ್ಬೇಕು. ಈ ಥರ ಬಿಡಿಸ್ಕೊಂಡು ಆದಮೇಲೆ ಬೆಳ್ಳುಳ್ಳಿನ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕು ಬೆಳ್ಳುಳ್ಳಿನ ಈ ಥರ ಕಟ್ ಮಾಡಿಬಿಟ್ಟು ನೀವು ಅಕ್ಕಿಗೆ ಹಾಕ್ಕೊಳ್ಳೋದ್ರಿಂದ ನಿಮ್ಮ ಅಕ್ಕಿಯಲ್ಲಿ ಹುಳ ಬಿದ್ದಿರೋದು ತಕ್ಷಣ ಹೊರಟೋಗುತ್ತೆ. ಅದನ್ನು ಕ್ಲೀನ್ ಮಾಡೋದು ಕಷ್ಟ ಅಂದರೆ ಬೆಳ್ಳುಳ್ಳಿನ ಹಾಕಿ ಬಿಟ್ಬಿಡಿ, ನಿಮಗೆ ಸೈಡಲ್ಲೆಲ್ಲ ಬಂದುಬಿಡುತ್ತೆ. ಹಾಕಿ ಸ್ವಲ್ಪ ಹೊತ್ತು ಔಷಧಲ್ಲಿ ಮರದಲ್ಲಿ ಇಟ್ಬಿಟ್ಟು ಇಟ್ಟರೆ ನಿಮಗೆ ಕ್ಲೀನಾಗುತ್ತೆ, ಅಕ್ಕಿ ಹುಳ ಕೂಡ ಬೀಳಲ್ಲ. ಅದನ್ನು ಹಾಗೆ ಬೆಳ್ಳುಳ್ಳಿನ ಹಾಕಿ ಬಿಟ್ಬಿಡಬೇಕು. ನೋಡಿ, ಇವಾಗ ನಾನು ಬೆಳ್ಳುಳ್ಳಿನ ಹಾಕ್ಕೊಂಡು ಈ ಥರ ಮುಚ್ಚಿ ಇಟ್ಕೊಳ್ತಾ ಇದ್ದೀನಿ. ಈ ಥರ ಮುಚ್ಚಿಡಬೇಕು. ಆ ಸ್ಮೆಲ್ಲಿಗೆ ಏನು ಕಪ್ಪು ಹುಳ ಬಿದ್ದಿರುತ್ತೆ ಅಕ್ಕಿಯಲ್ಲಿ ಅದು ಒಂದು ಕೂಡ ಇರಲ್ಲ, ಕ್ಲೀನಾಗುತ್ತೆ. ಬೇಕಾದರೆ ಟ್ರೈ ಮಾಡಿ. ಈ ಥರ ಹಾಕಿ ಬಿಟ್ಬಿಡಬೇಕು. ಜಾಸ್ತಿ ಬೇಗ ಕಪ್ಪು ಹುಳ ಇರ ಬೀಳುತ್ತೆ, ಅದರಿಂದ ಈ ಥರ ಮಾಡಿಕೊಂಡ್ರೆ ನಿಮಗೆ ಖಂಡಿತವಾಗಲೂ ಕಪ್ಪು ಹುಳ ಬೀಳಲ್ಲ. ಇವಾಗ ಒಂದು ವಾಟ್ರ್ ಬಾಟ್ಲು ತೊಗೊಂಡಿದ್ದೀನಿ. ನಾವು ಮಕ್ಕಳಿಗೆ ನೀರೆಲ್ಲ ಕ ಕಳಿಸಿದಾಗ ಅದರಲ್ಲಿ ಒಂಥರ ಕೆಟ್ಟ ಸ್ಮೆಲ್ ಬರುತ್ತೆ, ಕ್ಲೀನ್ ಮಾಡಿದ್ರು ಕೂಡ ಸ್ಮೆಲ್ ಬರುತ್ತೆ. ಅಂದರೆ ಯಾವ ಥರ ಕ್ಲೀನ್ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನು ಎರಡು ಟೇಬಲ್ ಸ್ಪೂನು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಹಾಕ್ಕೊಂಡು ಕ್ಲೀನ್ ಮಾಡಿಕೊಂಡ್ರೆ ನಿಮಗೆ ಒಂದು ಚೂರು ಕೂಡ ಕೆಟ್ಟ ಸ್ಮೆಲ್ ಬರಲ್ಲ, ಒಂದು ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ. ಇದನ್ನು ಒಂದು ಒಂದು ನಾಲ್ಕೈದು ದಿವಸಕ್ಕೆ ಈ ಥರ ಮಾಡಿಕೊಂಡ್ರೆ ನಿಮ್ಮ ಬಾಟ್ಲು ಕೂಡ ಚೆನ್ನಾಗಿರುತ್ತೆ, ಸ್ಮೆಲ್ ಬರಲ್ಲ ನಿಮಗೆ. ಬೇಕಾದರೆ ಟ್ರೈ ಮಾಡಿ. ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಶೇಕ್ ಮಾಡಬೇಕು. ಹತ್ತು ಶೇಕ್ ಮಾಡಿ ಆದಮೇಲೆ ಹತ್ತು ನಿಮಿಷ ಬಿಟ್ಬಿಟ್ಟು ಅದನ್ನು ಮತ್ತೆ ಈ ಥರ ಶೇಕ್ ಮಾಡಿ ಅದನ್ನು ಕ್ಲೀನಾಗಿ ತೊಳೆದ್ರೆ ನಿಮಗೆ ಒಂದು ಚೂರು ಕೂಡ ಸ್ಮೆಲ್ ಇರಲ್ಲ. ಇವಾಗ ಸಿಂಕು ಮತ್ತು ಟ್ಯಾಪೆಲ್ಲ ತುಂಬ ಗಲೀಜಾಗಿರುತ್ತೆ. ಯಾವ ಥರ ಕ್ಲೀನ್ ಮಾಡೋದಂದರೆ ನಿಮಗೆ ಬೇರೆ ಯಾವ ಲಿಕ್ವಿಡು ಇಲ್ಲದೆ ನಾವು ಮನೆಯಲ್ಲೇ ರೆಡಿ ಮಾಡಿಕೊಂಡು ಮಾಡ್ಕೋಬೋದು. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ತುಂಬ ವೈಟ್ ಪ್ಯಾಚಸ್ ಇದೆ. ಅದನ್ನು ಈಸಿಯಾಗಿ ಯಾವ ಥರ ಕ್ಲೀನ್ ಮಾಡೋದಪ್ಪ ಅಂದರೆ ನಾನು ಸ್ವಲ್ಪ ವೆನಿಗರ್ ತೊಗೊಂಡಿದ್ದೀನಿ. ವೆನಿಗರು ಮತ್ತು ಪೇಸ್ಟ್, ಕೋಲ್ಗೇಟ್ ಪೇಸ್ಟು. ನಾನು ವೆನಿಗರ್ನ ಮೆಸರ್ಮೆಂಟ್ ಏನು ತೊಗೊಂಡಿಲ್ಲ, ಹಾಗೇ ಹಾಕ್ಕೊಂಡಿದ್ದೀನಿ. ಪೇಸ್ಟ್ ಕೂಡ ಅಷ್ಟೇ ಹಾಗೇ ಹಾಕ್ಕೊಳ್ತಾ ಇದ್ದೀನಿ. ಪೇಸ್ಟು ಒಂದು ಟೇಬಲ್ ಸ್ಪೂನಷ್ಟು ಪೇಸ್ಟ್ ಹಾಕ್ಕೊಂಡಿದ್ದೀನಿ ನಾನು. ಇದು ವಿಮ್ ಲಿಕ್ವಿಡ್ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವುದು ಯೂಸ್ ಮಾಡ್ತೀರೋ ಆ ಲಿಕ್ವಿಡ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನಿಮಗೆ ಡಿಶ್ ವಾಶ್ ಲಿಕ್ವಿಡ್ ಯಾವುದಿರುತ್ತೋ ಅದನ್ನು ಯೂಸ್ ಮಾಡ್ಬೋದು. ಈ ಥರ ಮಾಡೋದರಿಂದ ನಿಮಗೆ ಟ್ಯಾಪ್ ಆಗಲಿ ಸಿಂಕ್ ಆಗಲಿ ಒಂದು ನಿಮಿಷದಲ್ಲಿ ಕ್ಲೀನಾಗಿ ಕ್ಲೀನ್ ಮಾಡ್ಕೋಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಇದನ್ನು ತಿರುಗಿಸ್ಬಿಟ್ಟು ನೀವು ಕ್ಲೀನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಹಾಕ್ಕೋಬಾರ್ದು, ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇವಾಗ ಒಂದು ಬಾಟ್ಲು ತೊಗೊಂಡಿದ್ದೀನಿ. ಯಾವುದಾದ್ರೂ ನಿಮ್ಮನೇಲಿ ಜ್ಯೂಸ್ ಬಾಟ್ಲು ಅಥವಾ ವಾಟರ್ ಬಾಟ್ಲು ಇದ್ದರೆ ಈ ಬಾಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ ಈ ಲಿಕ್ವಿಡ್ನ. ಮತ್ತು ಮುಚ್ಚಳನ ಸ್ವಲ್ಪ ನಾನು ಹೋಲ್ಸ್ ಮಾಡ್ಕೊಂಡಿದ್ದೀನಿ, ಬಾಟ್ಲಿಗೆ ಫಿಲ್ ಮಾಡ್ಕೋಬೇಕು. ಇದನ್ನು ನಾವು ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು, ನಮಗೆ ಯಾವಾಗ ಬೇಕು ಆವಾಗ ಯೂಸ್ ಮಾಡ್ಕೋಬೋದು. ಬೇಕಾದರೆ ಟ್ರೈ ಮಾಡಿ ನೋಡಿ, ನಾನು ಇವಾಗ ಮಾಡಿ ತೋರಿಸ್ತೀನಿ. ಇದನ್ನ ಲಿಡ್ಡು ಕ್ಲೋಸ್ ಮಾಡಿಕೊಂಡು ಇವಾಗ ಸಿಂಕ್ ನೋಡಿ ತೋರಿಸ್ತಾ ಇದ್ದೀನಿ ಎಷ್ಟು ಗಲೀಜಾಗಿದೆ. ಟ್ಯಾಪ್ ಕೂಡ ತುಂಬ ಗಲೀಜಾಗಿದೆ ನೋಡಿ. ಇವಾಗ ಟ್ಯಾಪ್ ಮೇಲೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಏನು ಲಿಕ್ವಿಡ್ ರೆಡಿ ಮಾಡ್ಕೊಂಡಿದ್ದೀನಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸಿಂಕಲ್ಲಿ ಕೂಡ ಅಷ್ಟೇ ಎಲ್ಲ ಕಡೆ ಹಾಕ್ಬಿಟ್ಟು ನೀಟಾಗಿ ಉಜ್ಜಿದ್ರೆ ಕ್ಲೀನಾಗಿ ಒಂದು ಸೆಕೆಂಡಲ್ಲಿ ನೀವು ಕ್ಲೀನ್ ಮಾಡ್ಕೋಬೋದು. ಇವಾಗ ನೀಟಾಗಿ ಉಜ್ಕೋಬೇಕು. ನೋಡಿ, ನಾನು ಉಜ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸ್ಕ್ರಬ್ಬರ್ ಸಾಫ್ಟಾಗಿರುವ ಸ್ಕ್ರಬ್ಬರ್ ತೊಗೋಬೇಕು, ಇಲ್ಲಾಂದರೆ ಟ್ಯಾಪೆಲ್ಲ ಸ್ಕ್ರ್ಯಾಚಸ್ ಆಗುತ್ತೆ. ಆದಷ್ಟು ಸಾಫ್ಟಾಗಿರುವ ಸ್ಕ್ರಬ್ಬರ್ ತೊಗೊಳ್ಳಿ. ಇವಾಗ ನೋಡಿ, ಸಿಂಕಲ್ಲಿ ಕೂಡ ನಾನು ಉಜ್ಬಿಟ್ಟು ತೋರಿಸ್ತಾ ಇದ್ದೀನಿ. ಕ್ಲೀನ್ ಆಗುತ್ತೆ, ಒಂದು ಚೂರು ಕೂಡ ಗಲೀಜು ಇಲ್ಲದಾಗೆ ಕ್ಲೀನ್ ಮಾಡ್ಕೋಬೋದು. ಇವಾಗ ನಾನು ಟ್ಯಾಪ್ ಕೂಡ ತೋರಿಸಿದ್ದೀನಿ ಎಷ್ಟು ನೀಟಾಗಿದೆ ಅಂತ ನೋಡಿ. ನಿಮಗೆ ಹ್ಯಾಂಡ್ ಗ್ಲೌಸ್ ಇದ್ದರೆ ಹ್ಯಾಂಡ್ ಗ್ಲೌಸ್ ಕೂಡ ಹಾಕೋಬೋದು, ಇದು ಹಾಗೆ ಕೂಡ ಮಾಡ್ಕೋಬೋದು, ನಿಮ್ಗೆ ಏನು ಆಗಲ್ಲ. ಇವಾಗ ನೋಡಿ, ತೊಳೆದು ಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ಕ್ಲೀನ್ ಆಗಿದೆ ಅಂತ, ಪಳಪಳ ಅಂತ ಹೊಳಿತಾ ಇದೆ. ಇವಾಗ ಈಸಿ ಕೂಡ ಕ್ಲೀನ್ ಮಾಡೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಮತ್ತು ಬೇರೆ ಕಡೆ ಇನ್ನೊಂದು ಟ್ಯಾಪು ಕೂಡ ನಾನು ತೋರಿಸ್ತೀನಿ. ನೋಡಿ, ಇಲ್ಲಿ ಒಳಗಡೆ ಇರುವ ಟ್ಯಾಪಲ್ಲಿ ಕೂಡ ನೋಡಿ ತುಂಬ ವೈಟ್ ಪ್ಯಾಚಸ್ ಇದೆ, ಅದನ್ನು ಕೂಡ ನಾನು ತೋರಿಸ್ತಾ ಇದ್ದೀನಿ. ಸೋಪೆಲ್ಲ ಬಿದ್ದು ಹಾಗೆ ಕಟ್ಕೊಂಡಿರುತ್ತೆ. ಆವಾಗ ಯಾವ ಥರ ಕ್ಲೀನ್ ಮಾಡೋದಂದರೆ ಈ ಥರ ಲಿಕ್ವಿಡ್ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡ್ರೆ ನಿಮ್ಮ ಟ್ಯಾಪು ಕೂಡ ಕ್ಲೀನ್ ಆಗುತ್ತೆ. ಒಂದೇ ಒಂದು ನಿಮಿಷದಲ್ಲಿ ಕ್ಲೀನ್ ಮಾಡ್ಕೋಬೋದು ಟ್ಯಾಪನ್ನ. ಬೇಕಾದರೆ ಟ್ರೈ ಮಾಡಿ ನೋಡಿ, ನೀವೇ ಬೆಸ್ಟ್ ರಿಸಲ್ಟನ್ನ ಹೇಳ್ತೀರಾ. ನೋಡಿ, ಇವಾಗ ತೊಳೆದು ಬಿಟ್ಟು ತೋರಿಸ್ತಾ ಇದ್ದೀನಿ. ತೊಳೆದು ಟ್ಯಾಪನ್ನು ಕೂಡ ನಾನು ಒರೆಸ್ಬಿಟ್ಟು ತೋರಿಸ್ತೀನಿ ಯಾವ ಥರ ಆಗಿದೆ ಅಂತ. ಎಷ್ಟು ಕ್ಲೀನಾಗಿದೆ ಅಂದರೆ ನಿಮಗೆ ಫಸ್ಟ್ ನಾನು ತೋರಿಸಿದೆ ಎಷ್ಟು ಗಲೀಜಾಗಿದೆ ಅಂತ. ಇವಾಗ ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಮಾಡ್ಕೋಬೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.